ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 2, ವಿಷಯ ಇಂಗ್ಲೀಷ್, ಕ್ಲಾಸ್ 1ಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ 15 ಅಂಕಗಳನ್ನು ಬಳಸಿಕೊಂಡು, first main question, identify the colours and name them. ಇದಕ್ಕೆ 4 ಅಂಕ. ಮಕ್ಕಳು ಬಣ್ಣವನ್ನು ಗುರುತಿಸಿ ಹೆಸರನ್ನು ಹೇಳಬೇಕಾಗುತ್ತೆ. Second main question, count the figures and write the numbers. So ಇಲ್ಲಿ ಕೊಟ್ಟಿರುವಂತಹ ಚಿತ್ರಗಳನ್ನು ಎಣಿಸಿ ಮಕ್ಕಳು ಬರೀಬೇಕಾಗತ್ತೆ. ಇದಕ್ಕೆ 2 ಅಂಕ. ಮೂರನೇ main question, read the sight words. ಕೊಟ್ಟಿರುವ ಸೈಟ್ ವರ್ಡ್ಸನ್ನು ಓದಬೇಕಾಗತ್ತೆ. ಸೊ ಇದಕ್ಕೆ 3 ಅಂಕ. Next, add suitable letters and form words. ಸರಿಯಾದ ಅಕ್ಷರವನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿ ಪದಗಳನ್ನು ರಚಿಸಬೇಕಾಗತ್ತೆ. ಇದಕ್ಕೆ 4 ಅಂಕ. ಐದನೇ ಪ್ರಶ್ನೆ, copy write the letters given below. ಕೊಟ್ಟಿರುವ ಅಕ್ಷರಗಳನ್ನು ನಕಲು ಮಾಡಿ ಬರೀಬೇಕಾಗತ್ತೆ. ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.